ಈಗ
ಹಾಂ ಹಾಂ
ಹಿಂದೂ ಪದದ ಬಗ್ಗೆ ಹಿಂದೂ ಪದದ ಬಗ್ಗೆ ನೀವು ವೇದಿಕೆ ಮೇಲೆ ಒಂದು ಹೇಳಿದ್ರಿ ಅಮಾನುಷ ಅನ್ನೋಂಥದ್ದು ಏನು ಯಾವ ಥರ?
ಹಾಂ ಹಿಂದೂ ಅನ್ನೋ ಶಬ್ದ ಬಂದಿದ್ದು ಒಂದು ಸಾವಿರದ ಮೂವತ್ತನೇ ಇಸ್ವಿಯಲ್ಲಿ. ಪರ್ಷಿಯನ್ ಲೇಖಕ ಆಲ್ಬೆರೂನಿ ಎನ್ನುವರು ಭಾರತದ ಬಗ್ಗೆ ಬರಿತಾ ಅವರು ಸಿಂಧೂ ನದಿಯನ್ನು ಹಿಂದೂ ಅಂತ ಕರೆದರು. ಕಾರಣ, ಪರ್ಷಿಯನ್ ಭಾಷೆಯಲ್ಲಿ ಸಕಾರ ಇಲ್ಲವಂತೆ, ಸಕಾರ ಹಕಾರ ಆಗ್ತದಂತೆ. ಆದ್ದರಿಂದ ಅವರು ಸಿಂಧು ಅನ್ನೋನ್ನು ಹಿಂದೂ ಅಂತ ಕರೆದರು. ಹಿಂದೂ ಅಂದಿದ್ದು ಮುಂದೆ ಅಕ್ಬರ್ನ ಕಾಲದಲ್ಲಿ ಈ ದೇಶಕ್ಕೆ ಹಿಂದೂಸ್ತಾನ್ ಅಂತ ಹೆಸರು ಬಂತು. ಹಾಗಾಗಿ ಇದು ಯಾವುದೇ ಹಳೆಯ ಗ್ರಂಥಗಳಲ್ಲಿ ರಾಮಾಯಣ, ಮಹಾಭಾರತ, ವೇದಗಳು, ಉಪನಿಷತ್ತುಗಳು, ಪುರಾಣ, ಉಪಪುರಾಣಗಳು ಯಾವುದರಲ್ಲೂ ಹಿಂದೂ ಅನ್ನೋ ಶಬ್ದ ಇಲ್ಲ. ಹಾಗಾಗಿ ಅದು ಬಂದು ಸುಮಾರು ಒಂದು ಸಾವಿರ ವರ್ಷಗಳಾಗಿದೆ. ಈ ಹಿಂದೂ ಅನ್ನೋ ಶಬ್ದಕ್ಕೆ ಕಾಶ್ಮೀರ ಶೈವ ಗ್ರಂಥದಲ್ಲಿ ಹೀನಂಚ ದೂಷ್ಯಂತೇವ ಹಿಂದೂ ಇತಿ ಉಚ್ಯತೆ, ಯಾರು ಹೀನನಾಗಿದ್ದಾರೋ, ಯಾರು ದೂಷಣೆಗೊಳಗಾಗಿದ್ದಾರೋ ಅವನು ಹಿಂದೂ ಅಂತ ಅವ್ರು ಹೇಳ್ತಾರೆ. ಆದ್ದರಿಂದ ಹಿಂದೂ ಅನ್ನೋ ಶಬ್ದ ಭಾಳ ಅಪಮಾನಕರವಾದಂಥ ಶಬ್ದ ಆಗಿದೆ. ಅದೇ ರೀತಿಯಲ್ಲಿ ಹಿಂದೂ ಧರ್ಮದಲ್ಲಿ ಅಥವಾ ಚಾತುರ್ವರ್ಣ ಧರ್ಮದಲ್ಲಿ ಶೂದ್ರರು ಅಂತಾರಲ್ಲ, ಶೂದ್ರ ಅನ್ನೋ ಪದನವೇ ಮನುಸ್ಮೃತಿಯ ಪ್ರಕಾರ ಪ್ರಕಾರ ಭಾಳ ಅವಮಾನಕ್ಕೆ ಈಡಾಗಿರ್ತಕ್ಕಂಥ ಶಬ್ದ ಅದು. ಶೂದ್ರ ಅಂದರೆ ಗುಲಾಮ ಅಂತ ಒಂದರ್ಥ. ಇನ್ನೊಂದು ಶೂದ ಶೂದ್ರ ಅಂದರೆ ತಂದೆಗೆ ಹುಟ್ಟದವನಲ್ಲ ಅನ್ನೋ ಅರ್ಥ. ಎಷ್ಟು ಭಾಳ ಅವಮಾನಕರವಾದಂಥ ಶಬ್ದಗಳನ್ನು ನಮ್ಮ ಜನ ಬಿಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಅವರಿಗೆ ಮನವಿ ಮಾಡ್ತಾಯಿದ್ದೀನಿ. ಇದು ಯಾರ ವಿರುದ್ಧನೂ ಅಲ್ಲ, ಸ್ವಾಭಿಮಾನದ ಪ್ರಶ್ನೆ. ಯಾರು ಯಾರೂ ಕಡಿಮೆ ಅಲ್ಲ. ನಮ್ಮ ಸ್ವಾತಂತ್ರ್ಯ ಬಂದು ಸಂವಿಧಾನ ಬಂದು ಎಪ್ಪತ್ತೈದು ವರ್ಷ ಆಗಿದೆ. ಸಂವಿಧಾನದಲ್ಲಿ ಎಲ್ಲರೂ ಸಮಾನರು, ಸಮಾನತೆ, ಸ್ವಾತಂತ್ರ್ಯ,
ಈ ಸ್ವಾಮೀಜಿ
ಸಹೋದರತ್ವ ಸಹೋದರತ್ವ, ಸಾಮಾಜಿಕ ನ್ಯಾಯ ಎಂಬ ದೊಡ್ಡ ತತ್ವಗಳನ್ನು ಬಾ ಬಾಬಾ ಸಾಹೇಬರು ಅಳವಡಿಸಿದ್ದಾರೆ. ಅದನ್ನು ಎಲ್ಲ ಒಪ್ಕೊಂಡಿದ್ದಾರೆ. ಇದನ್ನು ಯಾವುದೇ ರೀತಿಯಲ್ಲೂ ಇಂಥ ಅದ್ಭುತವಾದ ಸಂವಿಧಾನ ತೆಗೆದಾಕಲಿಕ್ಕೆ ನಮ್ಮ ದೇಶದ ಜನ ಅವಕಾಶ ಕೊಡಕೂಡ್ದು. ಯಾವುದೇ ರೀತಿಯಲ್ಲೂ ಅವಮಾನ ಮಾಡ್ತಕ್ಕಂಥ ಮನುಸ್ಮೃತಿಯನ್ನು ವಾಪಸ್ ತರೋದು ಒಳ್ಳೆಯದಲ್ಲ. ಇದನ್ನು ಮನುಸ್ಮೃತಿಯನ್ನು ಬಾಬಾ ಸಾಹೇಬರು ಸುಟ್ಟಾಕಿದ್ರು. ಮಂಡ್ಯ ತಮಿಳುನಾಡಿನ ದೊಡ್ಡ ನಾಯಕ ಪೆರಿಯಾರವರು ಸುಟ್ಟಾಕಿದರು. ಆದ್ದರಿಂದ ಇದು ಅವಮಾನಕರವಾದ್ದು ಅಂತ ಸ್ವಾಭಿಮಾನ ಇರ್ತಕ್ಕಂಥ ಜನರೆಲ್ಲವೂ ಇದರ ಪರವಾಗಿ ಹೋರಾಡಬೇಕು, ಸಂವಿಧಾನ ಪರವಾಗಿ, ಮತ್ತು ಮನುಸ್ಮೃತಿಯನ್ನು ತಿರಸ್ಕರಿಸ್ಬೇಕು.
ಅಮಾನುಷ ಅನ್ನೋ ಪದ ಬಳಸಿದ್ರಿ, ಹಿಂದೂ ಪದ ಅನ್ನೋದು ಅಂತ ಅದು ಯಾವ ಥರ ಅಮಾನುಷ ಅಂತ ಹೆಂಗ್ ಡಿಫೈನ್ ಮಾಡ್ತೀರಿ ಪದ?
ಹಾಂ ಹಾಂ, ನಾನು ಹೇಳಿಲ್ಲ ಅಮನುಷ್ಯ ಅಂತ ಹೇಳಿಲ್ಲ, ನಾನು ಅವಮಾನಕರವಾದ ಶಬ್ದ ಅಂತ.
ಹಾ, ವೇದಿಕೆ
ಹೀನಂಚ ದೂಷ್ಯಂತೇವ, ಯಾರು ಹೀನನಾಗಿದ್ದಾನೋ, ಯಾರು ದೂಷಣೆಗೆ ಒಳಗಾಗಿದ್ದಾನೋ ಅವನು ಹಿಂದೂ ಅಂದರೆ. ಆದ್ದರಿಂದ ಹಿಂದೂ ಅಂದರೆ ಅವಮಾನಕರವಾದ ಶಬ್ದ ಅದು. ಆದ್ದರಿಂದ ಹಾಂ ಹಾಂ ಹಾಂ
ಮಠ ಮಠಗಳ ಬಗ್ಗೆ ಜನ್ ಮಠಗಳ ಬಗ್ಗೆ ಮಠ ಮಠಗಳ ಬಗ್ಗೆ ಜನರ ಜನರಲ್ಲಿ ಸಾಕಷ್ಟು ತಿಳುವಳಿಕೆ ಇಲ್ಲ ಅನ್ನುವಂಥ ವಿಚಾರವನ್ನು ಹೇಳ್ತಾ ಇದ್ರಿ.
ಮಠಗಳ ಬಗ್ಗೆ ಹಾಂ
ಜನರಿಗೆ ತಿಳುವಳಿಕೆ ಇಲ್ಲ ಅನ್ನುವಂಥದ್ದು.
ಮಠ ಏನಾಗಿದೆ ಅಂದರೆ ಪ್ರತಿಯೊಂದು ಮಠವೇ ಒಂದೊಂದು ಸಮುದಾಯಕ್ಕೆ ಸೀಮಿತವಾಗಿರೋದ್ರಿಂದ ಜನರ ಮನಸ್ಸು ಭಾಳ ಸಂಕುಚಿತವಾಗ್ತಾ ಇದೆ. ನಮ್ಮ ಸಂವಿಧಾನದಲ್ಲಿರ್ತಕ್ಕಂಥ ಎಲ್ಲರೂ ಸಮಾನರು ಅನ್ನೋದಕ್ಕೆ ಒಂದು ಅಡ್ಡಿ ಬರ್ತಾ ಇದೆ ಅಂತ ನನ್ನ ಭಾವನೆ. ಆದ್ದರಿಂದ ಇವನ್ನ ದಾಟಿ ಜನ ಬರಬೇಕು ಅನ್ನೋದು ನನ್ನ ಆಸೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.